ನಮಸ್ಕಾರ ಕರ್ನಾಟಕ. ಈಗ ನಮ್ಮ ದೇಶದಲ್ಲಿ ದೇಶ ಆಳ್ತಕ್ಕಂಥ ಪಕ್ಷ ಯಾವುದಪ್ಪ? ಭಾರತೀಯ ಜನತಾ ಪಕ್ಷ. ನಮ್ಮ ಕರ್ನಾಟಕದ ರಾಜ್ಯದಾಗ ಯಾಕೆ ಭಾರತೀಯ ಜನತಾ ಪಕ್ಷ ಹೊಯ್ಕೋತ ಹೋಯ್ತಪ್ಪ? ಯಾಕೆ ಹೋಯ್ತು? ಕಾಂಗ್ರೆಸ್ ಅವ್ರು ಕೆಡೋದ್ರೇನು? ಇಲ್ಲ. JDSನವರು ಏನಾರೇ ಮಾಡಿದ್ರೇನು? ಇಲ್ಲ. ಮತ್ತು ಹೊಯ್ಕೊಳ್ಳೋಂಥ ಕೆಲಸ ಯಾರು ಮಾಡ್ಯಾರಪ್ಪ ಅಂದ್ರೆ ಜನ ಇದು ಹೇಳ್ತಾ ಇದ್ದಾರೆ, ನಾ ಅಲ್ಲ. ಇವರು ತೆಳಗೆ ಬಿದ್ದು ಹೊಯ್ಕೊಳ್ಳಂಗೆ ಮಾಡಿದವರೇ ಅದೇ ಪಕ್ಷದವರು. ಭಾರತೀಯ ಜನತಾ ಪಕ್ಷದಲ್ಲಿ ಒಂದ್ರದಾಗ ಒಂದಿಲ್ಲ, ಹಂದ್ರದಾಗ ಮಂದಿಲ್ಲ, ಒಬ್ರಿಗೊಬ್ರು ಸೇರಂಗಿಲ್ಲ. ಹಾಗಿದ್ರೆ ಯಾಕ್ರಿ ರಾಜಕೀಯ ಮಾಡ್ತೀರಿ? ಹಾಂ, ಯಾಕೆ ಮಾಡ್ತೀರಿ? ಚಂತನ ಟೀಕಾ ಪ್ರಹಾರ ಬಿಟ್ಟರೆ ಭಾರತೀಯ ಜನತಾ ಪಕ್ಷದಲ್ಲಿ ಕೆಲಸನೇ ನಡೀತಾ ಇಲ್ಲ. ಪಾಪ ಈ ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಅವರು ಸಣ್ಣ ಹುಡುಗ, ಅವ್ರು ಒಂದು ಮಾತು ಹೇಳ್ಯಾರ ಮೊನ್ನೆ, ನೋಡ್ರಿ ನಾ ಪಕ್ಷಕ್ಕಾಗಿ ದುಡಿತೀನಿ, ನಾ ಯಾರಿಗೂ ಉತ್ತರ ಕೊಡಂಗಿಲ್ಲ, ಯಾರಿಗೂ ಕೀಳಾಗಿ ನೋಡಂಗಿಲ್ಲ. ಮತ್ತು ಹಿರಿಯರು ದೊಡ್ಡ ಮನಸ್ಸು ಮಾಡ್ಬೇಕಲ್ಲ. ನೀವು ಎಟ್ಟೇ ಲಾಗ ಹೊಡೆದ್ರು ನಿಮ್ಮ ಹಣೆ ಬರದಲ್ಲಿ ಮುಖ್ಯಮಂತ್ರಿ ಆಗೋದಿದ್ರೆ, ಅಧಿಕಾರಕ್ಕೆ ಬರೋದಿದ್ರೆ ಬರ್ತದೆ ಹೊರತಾಗಿ ಒಬ್ಬರು ಒಬ್ಬರು ಬಟ್ಟಿ ಕಳ್ಕೊಂಡು ಬಟ್ಟಿ ಇರ್ಲಾರ್ದವ್ರಂಗೆ ನಿತ್ರ ನಿಮ್ಮಟ್ಟು ಟಿಮ್ ಟಿಮ್ ಯಾರೂ ಇಲ್ಲ ಅಂತ ಹೇಳಿ ಜನ ಮಾತಾಡ್ಲಿಕತ್ತಾರ. ಜನರಿಗೆ ಮಾತಿಗೆ ಆಹುತಿ ಆಗ್ಬೇಡ್ರಿ. ಚಲೋ ಚಲೋ ಶಾಣ್ಯರಿದ್ದೀರಿ, ದೊಡ್ಡವರಿದ್ದೀರಿ, ಮಾಜಿ ಮಂತ್ರಿಗಳಿದ್ದೀರಿ, ಎಲ್ಲರೂ ಇದ್ದೀರಿ. ಪಕ್ಷ ಬೆಳೆಸ್ಬೇಕಾದ್ರ ಇದೇನು ಡಂಬರಾಟ ಹೂಡಿರಲ್ಲ, ಎಲ್ಲ ಡಂಬರಾಟ ಬಿಟ್ಟು ನಿಮ್ಮ ನಿಮ್ಮ ಸಮಸ್ಯೆಗಳನ್ನ ನಾಲ್ಕು ಗೋಡೆ ಮಧ್ಯದಲ್ಲಿ ಕುಳಿತುಕೊಂಡು ನೀವು ಬಗೆಹರಿಸ್ಕೊಡ್ರಿ. ನಿಮಗೂ ಮರ್ಯಾದೆ ಬರ್ತದ, ಪಕ್ಷಕ್ಕೂ ಮರ್ಯಾದೆ ಬರ್ತದ, ಈ ರಾಜ್ಯದ ಜನತೆಗೂ ಮರ್ಯಾದೆ ಬರ್ತದ. ನೀವೆಲ್ಲ ಇದು ಏನು ಮಾಡ್ಲಿಕತ್ತಿರಲ್ಲ, ಹಾ ಹೂ ಹಕ್ಕಿ ಮರಿ, ಇದರಿಂದ ರಾಜ್ಯಕ್ಕೆ ಅಪಮಾನ. ಇದನ್ನು ತಿಳಿದುಕೊಂಡು ನೀವು ಹೇಳಿಕೆ ಕೊಡ್ರಿ. ಏನೇನು ಶಬ್ದ ಬಳಸ್ತೀರಿ ಅಂತಕ್ಕಂಥದ್ದು ಕೂಡ ನಿಮ್ಮಲ್ಲಿ ವಿಚಾರ ಇರಲಿ. ದಯವಿಟ್ಟು ಭಾರತೀಯ ಜನತಾ ಪಕ್ಷ ಇನ್ನು ಮುಂದಾದರೂ ಕೂಡ ಎಲ್ಲ ನಾಯಕರು ಒಟ್ಟುಗೂಡಿ ಮಾತಾಡಿ ಚೆನ್ನಾಗಿ ಮುನ್ನಡೆಸ್ತಾರೆ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಹೇಳ್ತೇನೆ.